ಫಸ್ಟ್ ಲಾಕ್ ಇದು ಓಪನ್ ಮಾಡಿಬಿಟ್ರೆ ಕೆಳಗಡೆ ಬರುತ್ತೆ.
ಓಕೆ.
3 ಫೀಟ್ 6 ಲೈನ್ ಇಂದ ಹಿಡಿದು 8 ಫೀಟ್ 6 ಲೈನ್ ತನಕನೂ ಇದೆ ನಮ್ಮ ಹತ್ರ. 1800 ಇಂದ ಸ್ಟಾರ್ಟ್ ಆಗುತ್ತೆ.
ಹಾಯ್, ಚಳಿಗಾಲದಲ್ಲಿ ಬಟ್ಟೆ ಒಣಗಾಕಿದ್ರು ಒಣಗದೇ ಇರೋ ಪರಿಸ್ಥಿತಿ ಆಗಿದೆ. ಇನ್ನು ಮಳೆಗಾಲ ಬಂದ್ರಂತೂ ಬಟ್ಟೆನೇ ಒಣಗೋದು ದೊಡ್ಡ ವಿಚಾರ ಆಗ್ಬಿಟ್ಟಿರುತ್ತೆ. ಸೊ ಇವಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಹ್ಯಾಂಗರ್ಗಳು ಬರ್ತಾ ಇದೆ. ಮನೆ ಮುಂದೆನೆ ಕಿಟಕಿ ಹತ್ರನೇ ಹಿಂಗೆ ಹ್ಯಾಂಗರ್ ಹಾಕೊಂಡ್ಬಿಟ್ರೆ ಆಚೆ ಹಾಕೋ ಅವಶ್ಯಕತೆನೇ ಇಲ್ಲ. ಮನೆ ಹತ್ರನೇ ಆರಾಮಾಗಿ ಬಟ್ಟೆನ ಹಾಕಿಸ್ಕೊಂಡು ಆರಾಮಾಗಿ ಪೀಸ್ ಆಗಿರ್ಬೋದು. ಸೊ ಇವತ್ತು ನಾನು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ಅಕ್ಕನ ಮನೆಯಲ್ಲಿ ಇವತ್ತು ಹ್ಯಾಂಗರ್ನ ಫಿಟ್ ಮಾಡಿಸ್ತಾ ಇದ್ದೀನಿ. ಯಾವ ರೀತಿ ಇರುತ್ತೆ, ಎಷ್ಟು ಪ್ರೈಸ್ ಆಗುತ್ತೆ ಎಲ್ಲಾನು ತಿಳಿಸ್ಕೊಡ್ತೀನಿ. ಸೊ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗುವಂಥ ವಿಡಿಯೋ, ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ನೀವು ಕೂಡ ಮನೆ ಹತ್ರ ಹ್ಯಾಂಗರ್ನ ಹಾಕಿಸ್ಕೊಳ್ಳಿ. ಓಕೆ, ಸೊ ಇವಾಗ ನಿಮಗೆ ಮನೆಗೆ ಎಷ್ಟು ಸ್ಪೇಸ್ ಇರುತ್ತೆ ಆ ಸ್ಪೇಸ್ ಮೇಲೆ ನಿಮಗೆ ಅದು ರೈಲಿಂಗ್ ಸಿಗುವಂಥದ್ದು. ಸರ್, ಇದು ಎಷ್ಟಡಿ ಇದೆ? 6 ಅಲ್ವಾ ನೀವು ಹೇಳಿದ್ದು ಈಗ ಇದು? ಸೊ ಇದು 6 ಬರುತ್ತೆ. ಮಿನಿಮಮ್ ಎಷ್ಟಿಂದ ಶುರುವಾಗುತ್ತೆ ಇದು?
3 ಫೀಟ್ ಇಂದ ಸ್ಟಾರ್ಟ್ ಆಗುತ್ತೆ.
3 ಫೀಟಿಂದ ಶುರುವಾಗಿ 6 ಫೀಟ್ವರೆಗೂ ಬರುತ್ತೆ. ನಿಮಗೆ ಸ್ಪೇಸ್ ಎಷ್ಟಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಟೋಟಲಿ. ಸೊ ಡ್ರಿಲ್ಲಿಂಗು ಅಷ್ಟೇ, ಅವ್ರು ಹೇಳಿದ್ರು 1 ಇಂಚ್ ಮ್ಯಾಕ್ಸಿಮಮ್ ಡ್ರಿಲ್ ಮಾಡೋದು ಅಂತ. ಕೆಲವು ಡ್ರಿಲ್ ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ತಾರಲ್ಲ, ಸೊ ಅದಕ್ಕೆ ಅದು 1 ಇಂಚ್ ಮ್ಯಾಕ್ಸಿಮಮ್ಮು. ಸೊ ಇವಾಗ ನಾನು ಅಕ್ಕನ ಮನೆಗೆ ಫಿಟ್ ಮಾಡಿಸ್ತಾ ಇದ್ದೀನಿ. ಫಿಟ್ ಮಾಡ್ತಾರೆ ನೋಡಿ. ಸೊ ಇವಾಗ ಅದು ಇದು ರೆಡಿ ಮಾಡ್ಕೊಂಡಿದ್ದಾರೆ ಫಿಕ್ಸ್ ಮಾಡೋದಕ್ಕೆ. ಸೊ 1 2 3 4 5 6 ಇದೆ. 6 ರೇಲಿಂಗ್ಸ್ಗೆ 6 ಕ್ಲ್ಯಾಂಪ್ ಥರ ರೆಡಿ ಮಾಡಿದ್ದಾರೆ. ಇವಾಗ ಅದನ್ನು ಫಿಟ್ ಮಾಡ್ತಾ ಇದ್ದಾರೆ ನೋಡಿ. ದಾರ ಹೆಂಗೆ ಹಾಕ್ತಾರೆ. ಓ, ಒಂದೊಂದು ಪೋಲು ಹಿಂಗೆ ಒಂದೊಂದು ದಾರ ಥರ ಎಳ್ದೆಳ್ದು ಕೂರ್ಸೋದು. ಸೊ ಈ ಕಡೆ ಎಲ್ಲ ಪೋಲ್ ಹಾಕಾಯ್ತು ನೋಡಿ. ಇವಾಗ ಆ ಕಡೆದು ಜಾಯಿನ್ ಮಾಡಬೇಕು. ಒಂದೇ ಕಡೆ ಡ್ರಿಲ್ ಅಲ್ವಾ ಸರ್ ಇದು? ಆ ಕಡೆನೂ ಮಾಡ್ತೀರಾ? ಓಕೆ. ಆ ಕಡೆ ಡ್ರಿಲ್ 3, ಈ ಕಡೆ ಆ ಕಡೆನೂ 3. ಓಕೆ, ಇವಾಗ ಈ ಕಡೆಯಿಂದ ಆ ಕಡೆಗೆ ಫಿಟ್ ಮಾಡ್ತಾ ಇದ್ದಾರೆ. ಎಷ್ಟು ವೆಯ್ಟ್ ತಡ್ಕೊಳ್ಳುತ್ತೆ ಸರ್ ಬಟ್ಟೆ ಹಾಕಿದ್ರೆ?
ಒಂದು ರಾಡಿಗೆ ನೀವು ಟೋಟಲ್ 36 kg ಹಾಕೋಬೋದು.
36 kg total ಆಗಿ ಕೊಡ್ತೀನಿ.
ಅಂದ್ರೆ ಒಂದೊಂದು ಸೀಲಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ,
ಇದು ನಿಮ್ದು ಚೆನ್ನಾಗಿದೆ. ಅಪಾರ್ಟ್ಮೆಂಟ್ಗಳಾದ್ರೆ ವೀಕ್ ಇರುತ್ತೆ.
ಹ್ಞೂ ಹ್ಞೂ ಒಂದು 15 ನಿಮಿಷದಲ್ಲಿ ಫಿಟ್ ಆಗೋಗ್ಬಿಡುತ್ತೆ ನೋಡಿ. ಏನು ತುಂಬ ಟೈಮು ತೊಗೊಳಲ್ಲ. ಸೊ ಈಸಿಯಾಗಿ ಫಿಟ್ ಆಯಿತು.
ಏನಂತೀರಾ?
ಚೆನ್ನಾಗಿದೆ ಅಂತೀವಿ. ನಮ್ಮ ಮನೆಗೆ ಈ ಥರ ಹಾಕ್ಸೋಣ ಅಂತಿದ್ದೀನಿ. ಓನರ್ ಪರ್ಮಿಷನ್ ಕೊಟ್ಟರೆ.
ನಿಮ್ಮ ಓನರ್ ಪರ್ಮಿಷನ್ ಕೊಟ್ಟರೆ ಏನು ಬೇಕಾದರೂ ಮಾಡು.
ಏನು ಬೇಕಾರಲ್ಲ, ಹಿಂಗೆ ಹಾಕ್ಸ್ತೀನಿ ಈ ಥರ.
ಈ ಮನೆ ಓನರ್ ಇವರು ನೋಡಿ.
ಮೇಕಪ್ ಇಲ್ಲ.
ಪರವಾಗಿಲ್ಲ, ನಮ್ಮ ವ್ಯೂವರ್ಸ್ ಏನು ಬೇಜಾರು ಮಾಡ್ಕೊಳ್ಳಲ್ಲ.
ಹಾಕೋತೀವಿ ಲಿಪ್ಸ್ಟಿಕ್ಕು.
ನಿನ್ನ ಮುಖ ಆಲ್ರೆಡಿ ನೋಡ್ಬಿಟ್ಟವ್ರೆ ತಾನ.
ನೀನು ನಿಮ್ಮ ಮಗಳು ವರ್ಲ್ಡ್ ಫೇಮಸ್ಸು, ನಾವು ಫೇಮಸ್ಸು.
ಹಾಂ, ಅದೇನು ಲಾಕಾ ಅಥವಾ ಎಳಿಯೋದಿಕ್ಕ ಅದು?
ಅಂದ್ರೆ ಇಲ್ಲಿ ಲಾಕ್ ಮಾಡ್ತೀವಿ ಬಟ್ಟೆ ಹಾಕ್ಬಿಟ್ಟು. ನೀವು ಬಟ್ಟೆ ಹಾಕಿದ್ಮೇಲೆ ಲಾಕ್ ಆಗುತ್ತೆ.
ಓಕೆ
ಅಂದ್ರೆ ಈಗಲೂ ಲಾಕ್ ಮಾಡ್ಕೋ, ಲಾಕ್ ಇದು ಲಾಕು, ಇದಕ್ಕೊಂದು ಸಪೋರ್ಟಿಂಗ್ ಇದು.
ಓಕೆ ಹಾಂ ಓಕೆ ಹಾಂ ಹಾಂ
ನನಗಿಂತ ಪರವಾಗಿಲ್ಲ.
ಹಾಂ. ಓ, ಆ ಥರ ಜಸ್ಟ್ ಹಾಕೋದು ಕ್ಲ್ಯಾಂಪ್ ಥರ ಗ್ರಿಪ್ಪಿಗೆ.
ಇದು ಫಸ್ಟ್ ಲಾಕ್. ಇದು ಓಪನ್ ಮಾಡಿಬಿಟ್ರೆ ಕೆಳಗಡೆ ಬರುತ್ತೆ.
ಓಕೆ.
ಬಟ್ಟೆ ಹಾಕೊಳ್ಳಿ.
ಹ್ಞೂ,
ಬಟ್ಟೆ ಹಾಕೊಂಡು ಇಲ್ಲಿಗೆ ಯಾವ್ದಾದ್ರು ಒಂದು ಬಟ್ಟೆ ಇದ್ರೆ ಕೊಟ್ಬಿಡಿ, ಬೆಟರ್. ಓಪನ್ ಮಾಡಿಬಿಟ್ರೆ ಬಟ್ಟೆ ಹಾಕೊಳ್ಳಿ, ಕೆಳಗಡೆ ಬರುತ್ತೆ, ಬಟ್ಟೆ ಹಾಕೋಬೋದು ಈ ತರ.
ನಮ್ಮ ಅಮ್ಮನಂತವ್ರು ಕುಳ್ಳಕ್ಕಿದ್ರೆ ನೋಡು, ಅಲ್ಲಿ ಇಲ್ಲೇ ಬಿಟ್ರೆ ಆಯಿತು, ಕೈ ಎಡಗ್ಸೋದು ನೀನು ಕಾಲು.
ಅಲ್ಲಿ ಬಿಟ್ಬಿಟ್ರೆ ಲಾಕ್ ಆಗಿರುತ್ತೆ.
ಹ್ಞೂ
ನೀವು ಬಟ್ಟೆ ಹಾಕೊಂಡು ಈ ತರ ಎಳೆದ್ಬಿಟ್ಟು ಇದು ಲಾಕ್ ಮಾಡಿ ನೋಡಿ.
ಓಕೆ.
ಇದೆಲ್ಲ ಫಸ್ಟ್ ಲಾಕು. ಸೆಕೆಂಡ್ ಲಾಕ್ ಬಂದ್ಬಿಟ್ಟು ನಿಮ್ಗೆ ಈ ತರ ಸ್ಟೆಪ್ ಬೈ ಸ್ಟೆಪ್ ಬರುತ್ತೆ,
ಹಾಂ, ಇವಾಗ ನೋಡಿ, ಇದು 6 ಸ್ಟೆಪ್ ಬೈ ಸ್ಟೆಪ್ಪಲ್ಲಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆ ಹಾಕೋಬೋದು ಆರಾಮಾಗಿ.
ಈ ತರ ಬರುತ್ತೆ
ಓಕೆ.
ಎಲ್ಲ.
ಹಾಂ,
3 ಫೀಟ್ ಇಂದ ಹಿಡ್ದು 3 ಫೀಟ್ 6 ಲೈನ್ ಇಂದ ಹಿಡ್ದು 8 ಫೀಟ್ 6 ಲೈನ್ ತನಕನೂ ಇದೆ ನಮ್ಮ ಹತ್ರ. 1800 ಇಂದ ಸ್ಟಾರ್ಟ್ ಆಗುತ್ತೆ. 1800 ಇಂದ ಹಿಡಿದು ನಿಮ್ಗೆ 3800 ತನಕ ಬರುತ್ತೆ. ಬೆಂಗಳೂರಲ್ಲಿ ಇರೋರ್ಗೆ ಇನ್ಸ್ಟಾಲೇಷನ್ ಫ್ರೀ ಆಗಿದೆ. ಮತ್ತೆ ನಮ್ಮ ಹತ್ರ 3 ಫೀಟು 6 ಲೈನು ಕಸ್ಟಮೈಸ್ ಮಾಡ್ಕೊಡ್ತೀವಿ. ಈಗ 3 ಲೈನ್ ಇದ್ರೆ 3 ಫೀಟ್ 3 ಲೈನ್ ಹಾಕೊಡ್ತೀವಿ. ಜಾಗ ಸ್ಪೇಸ್ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ಪಿಜನ್ ನೆಟ್ ಇದೆ ನಮ್ಮ ಹತ್ರ. ಪಿಜನ್ ನೆಟ್ ಬೇಕಾದ್ರೂ ಮಾಡ್ಕೊಡ್ತೀವಿ. ಅದು ನಮ್ಮ ಹತ್ರ ಪಿಜನ್ ನೆಟ್ ಟ್ರಾನ್ಸ್ಫಾರ್ಮ್ ಇದೆ, ಮತ್ತೆ ನೈಲಾನ್ ಇದೆ, ಮತ್ತೆ ಸೇಫ್ಟಿ ಚಿಲ್ಡ್ರನ್ಸ್ ನೆಟ್ ಅಂತ ಇದೆ. ಅದನ್ನು ಬೇಕಾದ್ರೂ ನಾವೇ ಬಂದು ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ.
ಓಕೆ. ಸೊ Contact ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅವ್ರನ್ನ ನಿಮ್ಗೆ ಬೇಕಾದರೆ ದಯವಿಟ್ಟು Contact ಮಾಡಿ, ಹೆಲ್ಪ್ ಆಗುತ್ತೆ. ಇನ್ನೊಂದು ಸ್ವಲ್ಪ ದಿನಕ್ಕೆ ಇನ್ನು ಇವಾಗ ಚಳಿಗೆ ಬಟ್ಟೆನೂ ಒಣಗ್ತಿಲ್ಲ. ಸೊ ನೀವು ಆಚೆ ಬಿಸಿಲು ಕಮ್ಮಿ ಇರೋದ್ರಿಂದ ಆರಾಮಾಗಿ ಇಲ್ಲಿ ಹಾಕೋಬೋದು. ಮತ್ತು ಮಳೆಗಾಲದಲ್ಲಂತೂ ಸಖತ್ ಹೆಲ್ಪ್ ಆಗುತ್ತೆ ಇದು. ಸೊ ಹಾಕಿಸ್ಕೊಳ್ಳಿ ನೋಡಿ, ಎಷ್ಟು ಚೆನ್ನಾಗಿದೆ ನೀಟಾಗಿ. 6 ಸ್ಟೆಪ್ಪು.
ಅರ್ಧ ಗಂಟೆಲಿ ಫಿಟ್ ಆಯ್ತು.
ಹಾಂ, ಕಾಲು ಗಂಟೆಲೇ ಫಿಟ್ ಮಾಡಿದ್ರು ಅಷ್ಟೇ. ಏನಿಲ್ಲ, ಅಲ್ಲಿ 3 ಮೊಳೆ ಅಲ್ಲಿ 3 ಮೊಳೆ ಅಷ್ಟೇ, ಜಾಸ್ತಿ ಏನೂ ಇರೋದಿಲ್ಲ. ಸೊ ಈಸಿಯಾಗಿ ನೀವು ಇನ್ಸ್ಟಾಲೇಷನ್ ಮಾಡ್ಕೋಬೋದು.
ಚಿಕ್ಕ ಜಾಗದಲ್ಲೂ ಜಾಸ್ತಿ ಬಟ್ಟೆಗಳನ್ನ ಹಾಕೊಂಡು ಒಣಸ್ಕೋಬಹುದು.
ಏನು ಮಾಡ್ಬೋದು?
ಚಿಕ್ಕ ಜಾಗದಲ್ಲಿ ಜಾಸ್ತಿ ಬಟ್ಟೆನ ಹಾಕೊಂಡು ಒಣಸ್ಕೋಬಹುದು.
ಓಕೆ, ಚಿಕ್ಕ ಜಾಗದಲ್ಲಿ ಜಾಸ್ತಿ ಬಟ್ಟೆ ಹಾಕೊಂಡು ಒಣಗಿಸ್ಕೋಬೋದು ಆರಾಮಾಗಿ. ಓಕೆ.
ಪಾಲಿಸ್ಟರ್ 3 ದಾರ ಬರುತ್ತೆ, ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ.
ಸೊ ಇದು if in case ನಿಮಗೆ ದಾರ ಹೋಯ್ತು ಅಂದರೆ ಅವ್ರು ಮ್ಯಾಕ್ಸಿಮಮ್ 5 ಇಯರ್ಸ್ ತನಕ ಈ ದಾರ ಬರುತ್ತೆ ಅಂತ ಹೇಳಿದ್ರು. ಬಟ್ ನೀವು ಯೂಸೇಜ್ ಮೇಲೆ ಅವರು ಹಾಕಿರೋದಿದ್ರ ಮೇಲೆ depend. But if in case ದಾರ ಚೇಂಜ್ ಮಾಡಬೇಕಂದ್ರೆ ಅವ್ರನ್ನೇ Contact ಮಾಡಿದ್ರೆ ದಾರನೂ ಚೇಂಜ್ ಮಾಡಿಕೊಡ್ತಾರೆ. ಅದು 5 ವರ್ಷ ಆದಮೇಲೆ, ಅರ್ಜೆಂಟ್ ಏನೂ ಇಲ್ಲ ಅದು.
ಆಯ್ತಲ್ಲ ನಿಮ್ಗೆ ಈ ತರ ಹ್ಯಾಂಗರ್ಸ್ಗಳನ್ನ ನೀವು ಆರಾಮಾಗಿ ಮನೆಯಲ್ಲಿ, ಅಪಾರ್ಟ್ಮೆಂಟು, ಫ್ಲಾಟ್ಗಳಲ್ಲಿ ಇದೀನಿ ಅಂತ ಹೇಳಿದ್ರೆ ಈ ತರ ಬೆಸ್ಟು. ತುಂಬಾ ಟೆರಸ್ ಮೇಲೆ ಒಣಗಾಕಕ್ಕಾಗಲ್ಲ, ಜೊತೆಗೆ ಮಳೆಗಾಲದಲ್ಲಿ ಬೇಕು ಅಂತ ಹೇಳಿದ್ರೆ ಇದು ಬೆಸ್ಟು. ಸೊ ಇವಾಗ 6 ಹ್ಯಾಂಗರ್ಸ್ನ ಹಾಕ್ಸಿರುವಂತದ್ದು ನಾವು. ಸೊ ಆರಾಮಾಗಿ 38 ಕೆಜಿವರೆಗೂ ಬಟ್ಟೆನ ಹಾಕೋಬಹುದು ಅಂತ ಹೇಳಿದ್ದಾರೆ. ಸೊ ಹೆಚ್ಚಿನ ಮಾಹಿತಿಗೆ ಅವ್ರ Contact ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, Contact ಮಾಡಿ. ಬೆಂಗಳೂರಿಂದ ಮೈಸೂರು ತನಕ, ಬೆಂಗಳೂರಿಂದ ಹಾಸನ್ ತನಕ ಎಲ್ಲ ಕಡೆನೂ ಬಂದು ಫಿಟ್ ಮಾಡ್ಕೊಡ್ತಾರೆ. ಬೆಂಗಳೂರಲ್ಲಿದ್ರೆ ನಿಮಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಡೆಲಿವರಿ, ನಾವು ಫಿಟ್ಟಿಂಗ್ ಎಲ್ಲ ಸರಿ ಮಾಡ್ಕೊಡ್ತಾರೆ. ಸೊ ಎನಿ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಜೊತೆಗೆ ಅವ್ರು ಪಿಜನ್ ನೆಟ್ಟು, ಮಕ್ಕಳಿಗೆ ಚೈಲ್ಡ್ ಸೇಫ್ಟಿ ನೆಟ್ಟು ಎಲ್ಲ ಸಿಗುತ್ತೆ ಅಂತ ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಅಲ್ಲಿ Contact ನಂಬರ್ನ ಕೊಟ್ಟಿರ್ತೀನಿ, ದಯವಿಟ್ಟು Contact ಮಾಡಿ. ನೀವು ಕೂಡ ಈ ತರ ಹ್ಯಾಂಗರ್ ಹಾಕಿಸ್ಕೋಬಹುದು, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇನ್ನು ಮಳೆಗಾಲಕ್ಕಂತೂ ಸಿಕ್ಕಾಪಟ್ಟೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದೇ ತರ ವಿಡಿಯೋಸ್ಗಾಗಿ ಚಾನಲ್ SUBSCRIBE ಮಾಡ್ಕೊಂಡು ನೋಡ್ತಾ ಇರಿ. ಸಿಗೋಣ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋಗೆ. ಬಾಯ್.